ಇಲ್ಲಿ ನಂಜಪ್ಪ ಅವರೇ, ಈ ಪ್ರಕರಣ ಏನು 15 ದಿವಸ ನಡೀತಾ ಇದೆಯಲ್ಲ, ಇದು JDS and Congress ಮಧ್ಯೆ ನಡೀತಾ ಇತ್ತು. BJP ಸಹಪಕ್ಷ ಆಗಿರೋದ್ರಿಂದ, ಮಿತ್ರ ಪಕ್ಷ ಆಗಿರೋದ್ರಿಂದ ಅವರು ಕೂಡ ಮಾತಾಡ್ತಾ ಇದ್ದಾರೆ. ಇದು ಒಂದಷ್ಟು ರಾಜಕೀಯ ತಿರುವೋ ತಂತ್ರಗಾರಿಕೆನೋ ಚುನಾವಣೆ ಸಂದರ್ಭದಲ್ಲಿ, ಅಥವಾ ವೈಯಕ್ತಿಕವಾಗಿರೋದು ರಾಜಕೀಯವಾಗಿ ಪ್ರೇರಿತಗೊಳ್ಳುತ್ತೋ, ಇದೆಲ್ಲವೂ ನಡೀತಾ ಇದೆ. ಒಂದು ನೀವು ಒಂದು ಪಕ್ಷವಾಗಿ, ನೀವು ಈಗ INDIಯಲ್ಲಿ ಇದ್ದೀರಿ, ಈ ಪ್ರಕರಣ ನಿಮಗೆ ಹೇಗೆ ಕಾಣಿಸ್ತಾ ಇದೆ?
ಇದು ಮುಖ್ಯವಾಗಿ ಮೊದಲು ಹಾಸನ ಜಿಲ್ಲೆಯ ರಾಜಕೀಯ ದ್ವೇಷಕ್ಕೆ, ದೇವರಾಜೇಗೌಡ ಮತ್ತು ದೇವೇಗೌಡರ ಕುಟುಂಬದ ರಾಜಕೀಯ ದ್ವೇಷಕ್ಕೆ ಆರಂಭ ಆದಂಥದ್ದು ಈಗ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜಕೀಯವಾಗಿ ಈ ಪ್ರಕರಣ ತಿರುವು ಪಡ್ಕೊಂಡು ಅಂತಾರಾಷ್ಟ್ರೀಯ ಮಟ್ಟದ ಸುದ್ದಿಯಾಗಿದೆ.
ಹ್ಮ್ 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 ತಿರುವು ಪಡ್ಕೊಂಡಿದೆ. ಹ್ಮ್ ಹ್ಮ್
ಈ ವಿಚಾರ ಏನಿದೆ ಇದು ಮೊದಲನೇದಲ್ಲ.
ಹ್ಮ್
ಈ ಕಳೆದ ಬಾರಿ ಪ್ರಜ್ವಲ್ ರೇವಣ್ಣ ಅವರು ಲೋಕಸಭೆಗೆ ಚುನಾಯಿತರಾದಾಗ ಅವರ ಆಯ್ಕೆಯನ್ನು ಪ್ರಶ್ನೆ ಮಾಡಿ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಸಿದರು.
ಹ್ಮ್
ಹೈಕೋರ್ಟ್ನಲ್ಲಿ ಸುದೀರ್ಘ ಚರ್ಚೆ ನಡೆದು ಪ್ರಜ್ವಲ್ ರೇವಣ್ಣ ಅವರ ಆಯ್ಕೆ ಅಸಿಂಧು ಅಂತಾಯಿತು.
ಹ್ಮ್
ಅಸಿಂಧು ಅಂತಾಯಿತು. ಅಸಿಂಧು ಆದಮೇಲೆ ಸುಪ್ರೀಂ ಕೋರ್ಟ್ನವರು ಅದಕ್ಕೆ ತಡೆಯಾಜ್ಞೆ ಕೊಟ್ಟರು.
ಹ್ಮ್
ಒಂದು ವೇಳೆ ಏನಾದ್ರೂ ಸುಪ್ರೀಂ ಕೋರ್ಟ್ನವರು ವಿಳಂಬ ನೀತಿ ಅನುಸರಿಸದೆ ಅದನ್ನು ಮೆರಿಟ್ ಮೇಲೆ ತಗೊಂಡು ಅವತ್ತೇ ತೀರ್ಮಾನ ಮಾಡಿ, ಇಲ್ಲ ಸರಿ ತಪ್ಪು, ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶ ಸರಿ ಅಥವಾ ತಪ್ಪು ಅಂತ ಮಾಡಿಬಿಟ್ಟಿದ್ರೆ ಇಷ್ಟೊಂದು ಗೊಂದಲಕ್ಕೆ ಕಾರಣ ಆಗ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸಪೋಸ್ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶವನ್ನು ಎತ್ತಿ ಹಿಡಿದಿದ್ರೆ ಪ್ರಜ್ವಲ್ ರೇವಣ್ಣ ಚುನಾವಣೆಗೆ ನಿಲ್ಲೋ ಅವಕಾಶನೇ ಇರಲಿಲ್ಲ.
ಅರ್ಹತೆ ಇರ್ತಾ ಇರಲಿಲ್ಲ.
6 ವರ್ಷ ಅವರು ಅನರ್ಹರಾಗೋಗ್ತಾ ಇದ್ರು.
ಹ್ಮ್
ಸೊ ಹಾಗಾಗಿ ಈ CD ಇನ್ನೊಂದು ಇನ್ನೊಂದು ಮತ್ತೆ ಆಚೆ ಬರ್ತಾ ಇರಲಿಲ್ಲ.
ಹ್ಮ್ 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 ಹಳೇದು, ಹ್ಮ್ ಹ್ಮ್
ಈ CD ಹೊಸದೇನಲ್ಲ, ಭಾಳ ಹಳೇದು. ವರ್ಷಗಳ ಹಿಂದೆನೇ ವಕೀಲರು ದೇವರಾಜೇಗೌಡರು ಏನಿದ್ದಾರೆ ಅವರು ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಸಾಕಷ್ಟು ಮೀಡಿಯಾಗಳಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇತ್ತು.
ಸಾಧಾರಣ ಒಂದು 2-3 ವರ್ಷ ಆಯಿತಾ?
ಆಗಿದೆ ಸರ್.
ಆಗಿದೆ. ಅಂದರೆ ಕಾಂಗ್ರೆಸ್ JDS ಮೈತ್ರಿ ಸಂದರ್ಭದಲ್ಲಿ ಅಂತೀರಾ?
ಅದಕ್ಕೂ ಮುಂಚೆನೇ ಅಂತ ಹೇಳ್ಬೋದು. ಇಲ್ಲ ಇಲ್ಲ ಇಲ್ಲ, ಅದಕ್ಕಿಂತ ಮುಂಚೆಯಿಂದನೂ ಇದೆ ಈ ಒಳ ಜಗಳ ಇವ್ರದ್ದಿಬ್ಬರದ್ದು.
ಅಲ್ಲ, ಒಳ ಜಗಳ ಅಲ್ಲ, ನಾನು ಹೇಳ್ತಾ ಇರೋದು ಈ CD ವಿಚಾರಕ್ಕೆ ಹೇಳ್ತಾ ಇರೋದು.
ಅದು ಅದಕ್ಕಿಂತ ಹಿಂದೆನೂ ಇದೆ, 5 ವರ್ಷಕ್ಕಿಂತ ಹಿಂದಿಂದೆ ಇದೆ, ಹೊಸದೇನಲ್ಲ ಇದು.
ಅದಕ್ಕಿಂತ ಹಿಂದೆನೂ ಇದೆ. ಇದು DK Shivakumar ಮತ್ತು ಕುಮಾರಸ್ವಾಮಿ ಅವರ ನಡುವಿನ ಫೈಟ್ನ ಇನ್ನೊಂದು ಭಾಗ ಅಂತ ಹೇಳ್ತೀರಾ ಈ ಪೆನ್ ಡ್ರೈವ್?
ಇದು ವೈಭವೀಕರಿಸಲಾಯಿತು ಅಷ್ಟೇ. ಇದನ್ನು ವೈಭವೀಕರಿಸಿದ್ರು, ಇದನ್ನು ರಾಜಕೀಯವಾಗಿ ವೈಭವೀಕರಿಸಿದ್ರು.
ಹಾಂ ಹಾಂ
ಇವರಿಬ್ಬರು ವೈಯಕ್ತಿಕವಾಗಿ ತಗೊಂಡ್ರು. ಇವರಿಬ್ಬರು ಇದರಲ್ಲಿ ಇನ್ವಾಲ್ವ್ ಆಗೋ ಅವಶ್ಯಕತೆನೇ ಇರಲಿಲ್ಲ.
ಇವರಾಗಲಿ, DK Shivakumar ಆಗಲಿ, ಕುಮಾರಸ್ವಾಮಿ ಅವರು ಮೊದಲನೇ ಒಂದು ಹೇಳಿಕೆ ಕೊಟ್ಟರು, ಉಪ್ಪು ತಿಂದವ್ರು ನೀರು ಕುಡಿತಾರೆ ಅಂತ.
ಹ್ಞೂ ಹ್ಞೂ
ಅವ್ರು ಒಂದೇ ಒಂದು ಮಾತು, ಏನೋ ಇದೊಂದು ಪ್ರಕರಣ ಆಗಿದೆ, ತನಿಖೆ ಆಗಲಿ, ಸತ್ಯಾಂಶ ಹೊರಬರುತ್ತೆ ಅಂತ ಸುಮ್ಮನೆ ಇದ್ಬಿಟ್ಟಿದ್ರೆ ಇದು ಯಾವುದೂ ಆಯ್ತಾ ಇರಲಿಲ್ಲ.
ಹ್ಞೂ
ಅವ್ರು ದಿನಕ್ಕೆ ಒಂದೊಂದು ಹೇಳಿಕೆ ಕೊಟ್ಕೊಂಡು ಒಬ್ಬೊಬ್ಬರ ಮೇಲೂ ಬೈಕೊಂಡು ಮಾಡ್ಕೊಂಡು ಅದ್ಯಾವುದೋ ಅವರು ಜೋಬಲ್ ಬೇರೆ ಹಿಂಗೆ CD ಇಟ್ಕೊಂಡು ಯಾವಾಗೂ ಹೇಳ್ತಿರ್ತಾರೆ, ಪೆನ್ ಡ್ರೈವ್ ಇಲ್ಲಿದೆ, ಇದನ್ನೆಲ್ಲ ಇದನ್ನ ನೋಡೋದಲ್ಲ, ಇದ್ರ ಒಳಗಿರೋದು ನೋಡ್ಬೇಕು, ಒಳಗಿರೋದು ನೋಡ್ಬೇಕು ಅಂತಾರಲ್ಲ.
ಹ್ಞೂ ಪೆನ್ ಡ್ರೈವ್.
ಒಬ್ರು ಜವಾಬ್ದಾರಿಯುತ 2 ಬಾರಿ ಮುಖ್ಯಮಂತ್ರಿ ಆದವರು.